ಎಸ್, ಸ್ಟಾರ್ಟ್ ಮಾಡಿ.
ಪೃಥ್ವಿ ಅಂದ್ಬಿಟ್ಟು ಸರ್, ಘಟನೆ ಆಗಿದೆ. ಯಾರು ಈ ತುರಾತುರ ಈ ಆತುರದಲ್ಲಿ ಮಾಡಕ್ಕೆ ಹೇಳಿದ್ದಾರೆ? ಮ್ಯಾಚ್ ಗೆದ್ದಿದೆ, ವಿನ್ ಆಗಿದೆ, ಎಲ್ಲ ಓಕೆ. ಇಟ್ಕೊಂಡ್ರೆ ಮುಂದೆ ಇಟ್ಕೊಂಡಿದ್ರೆ ಭಾನುವಾರನೋ ಬೇರೆ ಇಟ್ಕೊಂಡು ಆಗ್ತಿತ್ತು. ಇಷ್ಟು ಘಟನೆ ಇಷ್ಟು ಬೇಗ ಇಷ್ಟು ಆಗಿದೆಯಲ್ಲ ಸಮಸ್ಯೆ, ಈಗ ಈಗ ಯಾರು ಹೊಣೆ ತಗೋತಾ ಇಲ್ಲ. ಒಂದ್ ಕಡೆ ಯಾವ ಸರ್ಕಾರನೂ ವಹಿಸ್ತಿಲ್ಲ, ಇನ್ನೊಂದ್ ಕಡೆ ಯಾರು ಆರ್ಗನೈಸ್ ಮಾಡಿದ್ರು ಅವರು ತಗೋತಿಲ್ಲ.
ಹ್ಞೂ ಹ್ಞೂ ಆ ಆ ಪ್ರಶ್ನೆಗೆ ಬರ್ತೀನಿ ಆ ಪ್ರಶ್ನೆಗೆ ಬರ್ತೀನಿ ಸರ್.
ಯಾರು ಜವಾಬ್ದಾರಿ ಸರ್? ತಂದೆ ತಾಯಿಗೆ.
ಒಂದು ಸರ್ಕಾರಕ್ಕೆ ಈ ನಾನು ಆವಾಗಲೇ ಹೇಳ್ದಂಗೆ ರಾಜಕಾರಣ ಅಂದರೆ ಅವಕಾಶವಾದ, ಸರ್ಕಾರ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಒಳ್ಳೆ ಹೆಸರು ಅದು ತಗೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅನ್ನೋ ಕಾರಣಕ್ಕೆ ಮಾಡ್ತಾರೆ. ನಿಮ್ಮ ಪಕ್ಷದ ಸರ್ಕಾರ ಇದ್ದಿದ್ರು ಇಂಥದ್ದೊಂದು ಕಾರ್ಯಕ್ರಮವನ್ನು ಮಾಡಿರೋರು. ಆದರೆ ಕಪ್ಪು ಗೆದ್ದ ಮಾರನೇ ದಿವಸನೇ ಮಾಡಬೇಕು ಅನ್ನುವಂಥದ್ದು ಯಾರ ತೀರ್ಮಾನ? ನಿಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಸರ್ಕಾರದಿಂದ ಸನ್ಮಾನ ಮಾಡಬೇಕು ಅನ್ನುವಂಥದ್ದೇ ಒಂದು ತೀರ್ಮಾನ ಆಗಿದ್ದಿದ್ರೆ ಭಾನುವಾರ ಮಾಡಿದ್ರೆ ಏನು ಯಾರಪ್ಪನ ಮನೆದು ಗಂಟು ಖರ್ಚಾಗ್ತಿರ್ಲಿಲ್ಲ.
ಇದರಲ್ಲಿ ನೋಡಿ, ಕಪ್ಪು ಗೆದ್ದಾಯಿತು.
ಹೌದು,
ನೀವು ನಾಳೆ ಮಾಡಿ ನಾಡ್ದೆ ಏನು ಕಪ್ಪು ನಮ್ಮದೇ.
ಹ್ಞೂ
ಕಾರ್ಯಕ್ರಮನ ಅರೇಂಜ್ ಮಾಡ್ಕೊಂಡು ನೀವು ಇನ್ನೊಂದು ದಿನ ನೆಕ್ಸ್ಟ್ ಡೇ ಮಾಡಿದ್ರು ಕೂಡ ಅದರ ವ್ಯಾಲ್ಯೂಸು ಏನು ಕಡಿಮೆ ಆಗ್ತಾ ಇರಲ್ಲ.
ಹ್ಞೂ ಎಸ್, ಅಲ್ಲ ಅದು ಕಂಪ್ಲೀಟ್ಲಿ ಅಗ್ರಿ.
ಅದಕ್ಕೆ ಅಲ್ಲಿ ಅಲ್ಲಿ ಸಮಸ್ಯೆ ಏನು ಹೇಳಿದ್ರು, ಯಾರೋ ನಾಲ್ಕು ಜನ ಫಾರಿನ್ ಪ್ಲೇಯರ್ಸು ಅವರು ಬೇಗ ಹೋಗ್ಬೇಕಂತೆ, ಬೇಗ ಆ ಬೇಗಕ್ಕೆ
ಬಟ್ ಯಾರು ನಿರ್ಧಾರ ಯಾರ್ದದು? ಹ್ಞೂ ವಾಪಸ್ ಹೋಗ್ಬೇಕಾಗಿತ್ತು ಅವರು. ಹ್ಞೂ ಈ ಬೇಗ ಆಯಿತು.
ಬೇಗವಾಗಿ ಇವರು ಸರ್ಕಾರ ಕಾರ್ಯಕ್ರಮ ಮಾಡಿದ್ರು. ಅದೇನೋ ಬೋರ್ಡ್ ಹಾಕ್ತಿರಲ್ಲ ಟ್ರಾಫಿಕಲ್ಲೇನು ವೇಗ, ಹಾಂ ಹಾಂ ತೇತೀವಿ ಹಾಕ್ತಾರೆ ಎಲ್ಲ ಕಡೆನೂ, ಕಿಲ್ಸ್ ಅಂತ ಹಾಕ್ತಾರೆ, ಸ್ಪೀಡ್ ಕಿಲ್ಸ್ ಅಂತ ಹೇಳಿ ಹಾಕ್ತಾರೆ.
ಹೌದು, ಅತಿ ವೇಗ ತಿಥಿ ಬೇಗ ಅಂತ.
ಇಲ್ಲಿ ಇಲ್ಲಾಗೆ ಆಗಿದ್ದೆ ನಿಮ್ಮ ಸ್ಪೀಡಿಂದ ಈ ಕಿಲ್ ಆಗಿದ್ದು. ನ್ಯಾಯ ನ್ಯಾಯ ಕೊಡಿ ಅಂತ. ಕಪ್ಪು ನಮ್ಮದೇ, ತಪ್ಪು ಯಾರ್ದು ಇಲ್ಲಿ ಪ್ರಶ್ನೆ ಅಷ್ಟೇ.
ಹೌದು ಸರ್, ಎಲ್ಲರೂ
ಇದೇ ಇದೇ ನಡೀತಾ ಇರೋದಷ್ಟೇ. ಈಗ ಆರ್ ಸಿ ಬಿ ನಮ್ದಲ್ಲ ಅಂತ ಹೇಳ್ತಾರೆ. ನಾನು ಕೆ ಎಸ್ ಸಿ ಅಧಿಕಾರಿ ಹತ್ರ ಮಾತಾಡಿದೆ, ಸರ್ ನಾವು ಗ್ರೌಂಡ್ ಕೊಟ್ಮೇಲೆ ನಮ್ದೇನು ಸರ್, ಗೇಟು ನಾವಿಲ್ಲ ಸರ್ ಅಂತ ಅವ್ರು ಹೇಳ್ತಾರೆ.
ಅಷ್ಟೇ ಅಷ್ಟೇ
ಆರ್ ಸಿ ಬಿ ಅವ್ರು ನಾವು ಲೆಟ್ರ್ ಕೊಟ್ರಿ, ಸರ್ಕಾರ ಪರ್ಮಿಷನ್ ಕೊಟ್ಟಿದೆ ಸರ್. ಸರ್ಕಾರ ಪರ್ಮಿಷನ್ ಕೊಟ್ಮೇಲೆ ನಾನು ಎಲ್ಲಿಂದ ಸರ್ ಪೊಲೀಸವ್ರನ್ನ ಮಿಲಿಟ್ರಿಯವ್ರನ್ನ ಎಲ್ಲಿಂದ ನಾನು ತರಲಿ ಸರ್? ಅವ್ರು ಎಷ್ಟು ದುಡ್ಡು ಕೇಳ್ತಾರೋ ಅಷ್ಟು ಕೊಡ್ತೀರಿ ನಾವು ಅಷ್ಟೇ. ಸೆಕ್ಯೂರಿಟಿ ಕೊಡೋದು ಅವ್ರದ್ದು ಸರ್. ನ ನಂದು ಏನು ಸರ್ ಇದರಲ್ಲಿ ನನ್ನ ಪಾತ್ರನೇ ಇಲ್ಲ ಸರ್. ಅನ್ನೆಸೆಸರಿ ನಾನು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೆ, ಹಿಡ್ಕೊಂಬಂದ್ಬಿಟ್ಟು ಒಳಕಾಕ್ಬಿಟ್ರು ಸರ್ ಅಂತ ಅವನು. ಇಲ್ಲಿ ಸರ್ಕಾರ ಕೇಳಿದ್ರೆ ಪ್ರೋಗ್ರಾಮ್ನ ಗೊತ್ತೇ ಇಲ್ಲ ಅಂತಾನೆ.
ಹೌದು.
I P L chief ಅಲ್ಲಿಂದ ಹೇಳ್ತಾನೆ, ನಾವು ಗುಜರಾತಲ್ಲಿ ಕಾರ್ಯಕ್ರಮ ಮಾಡಿ ಆಚೆ ಬಂದ ತಕ್ಷಣ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾನೆ.
ಮುಗೀತು ನಮ್ಮದು.
I P L ಇಲ್ಲ, ಕೆ ಸಿ ಎ ಇಲ್ಲ, ಆರ್ ಸಿ ಬಿ ಇಲ್ಲ, ಸಿದ್ದರಾಮಣ್ಣವರು ಅವ್ರು ನಂದಲ್ಲ ಅಂತಾರೆ. ಇಲ್ಲಿ ಕಪ್ಪು ನಮ್ಮದೇ, ತಪ್ಪು ಯಾರ್ದು? ಅದನ್ನು ಇವಾಗ ಹುಡ್ಕ ಹುಡುಕ್ಬೇಕು ನಾವು. ಇವಾಗ ಜನ ಹುಡುಕ್ಬೇಕೀಗ. ಇವರೆಲ್ಲ ಎಸ್ಕೇಪ್ ಆಗಿರೋದ್ರಿಂದ ಜನತಾ ನ್ಯಾಯಾಲಯಕ್ಕೆ ಬಂದು ನಿಂತಿದೆ.
ವಿಧಾನಸೌಧ ಬಿಟ್ಟು ಬೇರೆ ಜಾಗನೇ ಇಲ್ವಾ ಸರ್? ಬೇರೆ
ಜನತಾ ನ್ಯಾಯಾಲಯ ತೀರ್ಮಾನ ಮಾಡಬೇಕು, ಜನತಾ ನ್ಯಾಯಾಲಯ ತೀರ್ಪು ಕೊಡಬೇಕು. ಆ ತೀರ್ಪು ಹೇಳಿದ್ರಲ್ಲ ನಮ್ಮ ಫ್ರೆಂಡು, ಅದಕ್ಕೆ ರಾಜಕೀಯ ಮಾಡೋಕ್ಕೆ ನಾನು ಬಂದಿರೋದು ಇಲ್ಲಿ. ರಾಜಕೀಯ ಮಾಡಬಾರ್ದು ಹೆಣದ ಮೇಲೆ. ಹಾಗಾದ್ರೆ ಈ ನ್ಯಾಯ ಯಾರು ಕೊಡಿಸ್ತೀರಿ ಹೇಳಿ? ನ್ಯಾಯಾಂಗ ತನಿಖೆ ಆಗಬೇಕು ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ತಪ್ಪಾ? ಜುಡಿ ಈಗ ಇವರಾದರೆ ಬಿಟ್ಬಿಟ್ರೆ ಮುಚ್ಚಾಕ್ಬಿಡ್ತಾರೆ. ಡಿ ಸಿಗೆ ಹೇಳ್ತಾನೆ, ನಾನು ಬರ್ದೇ ಹೇಳ್ತೀನಿ, ಡಿ ಸಿ ಬರ್ಕೊಟ್ರೆ ಅವ್ನು ಕ್ಲಿಯರಾಗಿ ಬರೀತಾನೆ, ಇದು ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು, R C B E C B ಏಳು ಸಿ ಬಿ ಎಂಟು ಸಿ ಬಿ ಎಲ್ಲ ಆದಮೇಲೆ ಕೆಳಗಡೆ ಕೆಳಟ ಬರುತ್ತೆ. ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ, ಸರ್ಕಾರ ಅವರ ನಡೆ ನುಡಿ ಎಲ್ಲ ಕರೆಕ್ಟಾಗಿದೆ, ತಪ್ಪು ಮಾಡಿರೋರು ಅವರು ಅಂತಾರೆ. ಈ ಕುರಿನ ಹಿಡ್ಕೊಂಬತ್ತಾರೆ, ಒಂದು ಕುರಿನ ಈಗ ಹಿಡ್ಕೊಂಬಂದ್ರಲ್ಲ ಕಮಿಷನರ್ನ, ಕುರಿನ ಒಂದು ಹಿಡ್ಕೊಂಬಂದು ಹಾರ ಹಾಕ್ತಾರೆ, ಅದಕ್ಕೊಂದು ಹಾರ ಹಾಕ್ಬಿಟ್ಟು ಡಗಾರ್ ಅಂತ ಕಡಿದು ಬಿಸಾಕ್ತಾರೆ ಅಷ್ಟೆ, ಮುಗ್ದೋಯ್ತು.
ಈಗೇನೋ.
ಇಲ್ಲಿ ಪ್ರಶ್ನೆ ಇರೋದು ಅದೇ, ಒತ್ತಡ ಹಾಕೋದವ್ರು ಯಾರು, ಕಾರ್ಯಕ್ರಮ ಮಾಡಿಸೋರು ಯಾರು, ಪೊಲೀಸರು ಪರ್ಮಿಷನ್. ಈಗ ನಾನು ಹೇಳ್ತಾ ಇದ್ದೀನಿ, ಈಗ ನಾನೊಂದು ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡ್ತೀನಪ್ಪ, ಒಂದು ಐದು ಸಾವಿರ ಜನ ಕರ್ಕೊಂಡು ಹೋಗ್ತೀನಿ ನಾನು ಹೋರಾಟ, ನಾನು ಅಪ್ಲೈ ಮಾಡ್ತೀನಿ, ಕಮಿಷನರ್ಗೆ ಅಪ್ಲೈ ಮಾಡ್ತೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ, ಕೊಡಲ್ಲ ಅಂತ ಬರೀತಾರೆ.
ಪರ್ಮಿಷನ್ ಕೊಡಿ ಅಂತ
ನಾನು ಐದು ಸಾವಿರ ಜನ ಕರ್ಕೊಂಬತ್ತೀನಿ ಅಂದರೆ ಒಂದು ನೂರು ಪೊಲೀಸ್ ವ್ಯಾನ್ಗಳು ನಿಂತಿರ್ತವೆ, ಬಡ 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 ಅಂತ ಬಡಿತಾರೆ, ಎತ್ತಾಕೊಂಡು ಹೋಗ್ತಾರೆ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತಾರೆ.
ಹೋಗ್ತಾರೆ.
ನಾನು ಕೇಳ್ತೀನಿ, ಹಂಗಾರೆ ನೀವು ಹೇಳಿದ್ದೀರಾ ನಾವು ಪರ್ಮಿಷನ್ನೇ ಕೊಟ್ಟಿಲ್ಲ ಅಂತ ಹೇಳಿದ್ದೀರಾ ನೀವು ಅಲ್ಲಿ.
ಎಸ್, ಹೌದು.
ಪೊಲೀಸರು ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕಿಲ್ಲ? Why not? ನೀವು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ಬಿಟ್ಟಿದ್ರೆ ಯಾವನು ಸುಳಿತಾನೆ ಇರಲಿಲ್ಲ, ಅಲ್ಲಲ್ಲೇ ಹೊಡೆದಾಕ್ಬಿಡೋರು ನಿಮಗೆ. ಜಯನಗರದಲ್ಲೇ, ಮಲ್ಲೇಶ್ವರದಲ್ಲೇ, ಎಲ್ಲೆಲ್ಲಿದ್ದೀರೋ ಅಲ್ಲೇ ಪೊಲೀಸರು ಬಡಾರ್ ಬಡಾರ್ ಅಂತ ಇಲ್ಲಿ ಒಬ್ಬನು ಬರೋಕ್ಕೆ ಬಿಡ್ತಾ ಇರಲಿಲ್ಲ.
ಒನ್ ಫೋರ್ಟಿ ಫೋರ್ ಯಾಕಾಗಲ್ಲ ಅಂದರೆ ಈ ಈ ಕಾರ್ಯಕ್ರಮ ಸರ್ಕಾರಕ್ಕೆ ಬೇಕಾಗಿತ್ತು, ಸರ್ಕಾರಕ್ಕೆ ಬೇಕಾಗಿದ್ದ ಕಾರ್ಯಕ್ರಮ ಆಗಿತ್ತು.
ಇಲ್ಲ, ಸರ್ಕಾರ ನಂದಲ್ಲ, ಕೋರ್ಟ್ ಆರ್ಡರ್ ಆರ್ಡರ್ ಮಾಡಿದ್ದಾರೆ. ಈ ಥರ ಏನೂ ವಿಧಾನಸೌಧ, ಎಮ್ ಜಿ ರೋಡು, ಈ ಥರ ಒಂದು ಐದು ಪಾಯಿಂಟ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ಪ್ರತಿಭಟನೆಗಳನ್ನು ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ಹಾಕಿದ್ದಾರೆ.
ಇಲ್ಲ.
ಈ ಐದು ಬಿಟ್ಟು ಉಳಿದ ಕಡೆ ಪೊಲೀಸ್ ಕಮಿಷನರು ಅವಕಾಶ ಮಾಡಿಕೊಡೋಕ್ಕೆ ಪೊಲೀಸ್ ಕಮಿಷನರ್ ಅಧಿಕಾರ ಆದಂತ ಇದು ಹೈಕೋರ್ಟ್ ಆರ್ಡರ್. ಇಷ್ಟು ತಿಳ್ಕೊ ಫಸ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.